KR ಪೇಟೆಯ ಕಿರಣ್ ಅವರು ಈ ಚಿತ್ರಗಳನ್ನು ಕಳಿಸಿದ್ದಾರೆ ತಮ್ಮ ಶುಂಠಿ ಹೊಲದಿಂದ. ಅಲ್ಲಿ ನನಗೆ ತಕ್ಷಣಕ್ಕೆ ನೋಡಿದಾಗ ಕಬ್ಬಿಣದ ಒಂದು ಅಲಭ್ಯತೆ ಅಥವಾ ಕೊರತೆ ತುಂಬ ಯಥೇಚ್ಛವಾಗಿ ಕಂಡಿದೆ. ಈ ಚಿತ್ರದಲ್ಲಿ ಕೂಡ ಅದರ ವೈಪರೀತ್ಯವನ್ನು ನೀವೆಲ್ಲರೂ ನೋಡ್ಬೋದಾಗಿದೆ. ಸೊ ಬಹಳ ಬೇಜಾರಿಂದ ಕರೆ ಮಾಡಿದರು 20 ದಿವಸದ ಕೆಳಗಡೆ. ಕಬ್ಬಿಣದ ಕೊರತೆಯ ಜೊತೆಗೆ ಅಲ್ಲಿ ಈ ಎಲೆ ಚುಕ್ಕೆ ರೋಗನೂ ಕೂಡ ತುಂಬ ಹೆಚ್ಚಾಗಿ ಅದನ್ನು ಬಾಧೆ ಮಾಡಿದೆ. ಆ ಒಂದು ಚಿತ್ರವನ್ನು ಇಲ್ಲಿ ನೀವು ನೋಡ್ಬೋದು. ನೋಡಿ, ಇಲ್ಲಿ ಎಲೆಗಳ ತುದಿಗಳಲ್ಲಿ ಎಲೆ ಚುಕ್ಕೆ ರೋಗ ಬಹಳ ವಿಪರೀತವಾಗಿದೆ. ಸೊ ಇದನ್ನು ನಾನು ಸಮಗ್ರವಾಗಿ ಒಂದು ನಿರ್ವಹಣೆ ಕ್ರಮವನ್ನು ಕೊಟ್ಟಿದ್ದೀನಿ. ಅವ್ರಿಗೇನು ಹೇಳಿಲ್ಲ, ಒಂದೇ ಒಂದು ಸ್ಪ್ರೇ ಮತ್ತು ಒಂದೇ ಒಂದು ಡ್ರೆಂಚ್ ಹೇಳಿದ್ದು. ಸ್ಪ್ರೇಗೆ EDTA ಫೆರಸ್ಸು ಒಂದು ಬ್ಯಾರಲ್ಲಿಗೆ 200 ಗ್ರಾಮು, ಮತ್ತು ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸು ಆ ಬ್ರ್ಯಾಂಡು ಲಿಬ್ರಲ್ ಅಂತ ಹೇಳಿದ್ದೀನಿ 200 ಗ್ರಾಮು, ಕಬ್ಬಿಣ, ತಾಮ್ರ, ಜಿಂಕು ಮತ್ತು ಕಾಪರು, ಬೋರಾನ್ ಇರ್ತಕ್ಕಂಥದ್ದು. ಮತ್ತು ಅಲ್ಲಿ ಎಲೆ ಚುಕ್ಕೆ ರೋಗ ಇದ್ದಿದ್ದರಿಂದ ಒಂದು ಕಾಂಬಿ ಸಿಸ್ಟಮಿಕ್ಕು ಕಾಂಟ್ಯಾಕ್ಟು ಇರ್ತಕ್ಕಂಥ ಒಂದು ಕಾಂಬಿ ಫಂಗಿಸೈಡ್ನ ಕೂಡ ಹೇಳಿದ್ದೀನಿ, ಅವತಾರ್ ಅಂತ. ಅದರಲ್ಲಿ ಹೆಕ್ಸಾಕೊನೋಝೋಲ್ ಪ್ಲಸ್ ಝೈನೆಬ್ ಇರುತ್ತೆ. ಸೊ ಝೈನೆಬಲ್ ಜಿಂಕು ಕೂಡ ಅಡಿಷ್ನಲ್ ಆಗಿರುತ್ತೆ. ಹಂಗಾಗಿ ಅದ್ರ ಜೊತೆಗೆ ಒಂದು ಡೆವಲಪ್ಮೆಂಟ್ ಕಡಿಮೆ ಇದ್ದಿದ್ದರಿಂದ ಟಾಟಾ ಬಹಾರ್ ಅಂತ ಒಂದು ಅಮೈನೋ ಆ್ಯಸಿಡ್ ಕೂಡ ಹೇಳಿದ್ವಿ. ಇದು ಚೆನ್ನಾಗಿ ಕೆಲಸ ಮಾಡಿತ್ತು. ಅದರ ಆಧಾರದ ಮೇಲೆ ನಾನು ಸಾಕಷ್ಟು ರೈತರಿಗೆ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಒಂದು ಡ್ರೆಂಚಿಂಗ್ ಕೂಡ ಹೇಳಿದ್ವಿ. ಕಬ್ಬಿಣದ ಕೊರತೆ ನಿವಾರಿಸೋಕ್ಕೆ ನಮಗೆ 2-3 ವರ್ಷದಲ್ಲಿ ಉತ್ತಮವಾಗಿ ಫಲಿತಾಂಶ ಬಂದಿರತಕ್ಕಂಥ ಚಿಲೇಟೆಡ್ ಫೆರಸ್ ಎಡ್ಡಾ ಫಾರಮ್ದೇನಿದೆ ಬ್ಯಾರಲ್ಗೆ 250 ಗ್ರಾಮು. ಸೊ ಇನ್ನು ವಾಟರ್ ಸಾಲ್ಯುಬಲ್ 19 ಆಲ್ 2 kg, ಮತ್ತು ವಿವಾ ಅಂತ ಒಂದು ಡೈಜೆಸ್ಟೆಡ್ ಹ್ಯೂಮಿಕ್ ಆ್ಯಸಿಡ್ ವೆಲಾಗ್ರೋದವ್ರದ್ದು, ಇದನ್ನು 250 ml ಒಂದು ಬ್ಯಾರಲ್ಗೆ ಹಾಕ್ಕೊಂಡು ಒಟ್ಟು ಎಕರೆಗೆ 8 ಬ್ಯಾರಲ್ನ ಡ್ರೆಂಚಿಂಗ್ ಮಾಡಿಸಿದ್ವಿ. ಈ ಒಂದು ಎಲ್ಲ ಆಗಲಿಕ್ಕೆ ಒಂದು 15-20 ದಿನ ಸಮಯ ಕಿರಣ್ ಅವರು ತೆಗೆದುಕೊಂಡಿದ್ದಾರೆ. ಇವತ್ತು ಅವರು ನನಗೆ ಮೆಸೇಜು, ವಿಡಿಯೋ ಎಲ್ಲ ಕಳಿಸಿ ಅದು ಪರಿವರ್ತನೆ ಆಗಿರೋದ್ರ ಬಗ್ಗೆ ಸಾಕಷ್ಟು ಖುಷಿಯಿಂದ ಅವರು ಮಾತನಾಡಿದ್ದಾರೆ. ಒಬ್ಬ ತಜ್ಞನಾಗಿ ಕೃಷಿಕರೊಬ್ಬರ ಸಮಸ್ಯೆಯನ್ನು ಬಗೆಹರಿಸಿದ್ರೆ ನಮಗೂ ಕೂಡ ಅದು ಸಾರ್ಥಕ್ಯವಾದ ಒಂದು ಭಾವವನ್ನು ಕೊಡೋದ್ರಲ್ಲಿ ಸಂದೇಹವೇ ಇಲ್ಲ. ಸೊ ಎಲ್ರಿಗೂ ಇದೇ ಮಂತ್ರ ಅಂತಲ್ಲ, ನಮಗೆ ಸಮಸ್ಯೆಗಳನ್ನು ನಾವು ಆಳಕ್ಕಿಳಿದು ಅದನ್ನು ಅಧ್ಯಯನ ಮಾಡಿ ನಮ್ಮ ಒಂದು ಅನುಭವ ಮತ್ತು ವಿಜ್ಞಾನವನ್ನು ಆಧರಿಸಿ ಯಾವ ಬೆಸ್ಟ್ ಸೊಲ್ಯೂಷನ್ ಕೊಡ್ಬೋದು ಅದನ್ನು ಕೊಟ್ಟಿರ್ತೀವಿ. ಹಾಗಾಗಿ ಇದು ಚೆನ್ನಾಗಾಗಿದೆ. ಇವತ್ತು ಕಳಿಸಿರ್ತಕ್ಕಂಥ ಫೋಟೋಗಳು ಈ ರೀತಿ ಇದೆ. ನಿಜವಾಗ್ಲೂ ಖುಷಿಯಾಗುತ್ತೆ ನನಗೆ. ಇಡೀ ತೋಟನೇ ಅವ್ರದ್ದು ಬೆಳ್ಳಗಾಗಿ ನನಗೂ ಕೂಡ ಬೇಸರವಾಗಿತ್ತು, ಏನು ಈ ಥರ ಮಾಡ್ಕೊಂಡಿದ್ದಾರಲ್ಲಪ್ಪ ಇವರು ಅಂತ. ಈ 15 ದಿನದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯಿಂದ ಅವರಿಗೆಷ್ಟು ಖುಷಿ ಇದೆಯೋ ಅದರ ಎರಡಷ್ಟು ಖುಷಿ ನನಗಿದೆ ತಜ್ಞನಾಗಿ. ಅದಕ್ಕೆ ವಿಜ್ಞಾನ ಬಳಸಬೇಕು ಅಂತ ಹೇಳೋದು.
ಸೊ ಈಗ ಅನಿಲ್ ಅವರು ಇವತ್ತು ವಿಡಿಯೋ ಕಳಿಸಿದ್ರು ನನಗೆ. ಭಾಳ ಖುಷಿಯಿಂದ ಹೇಳಿದ್ದಾರೆ ಅವರು, ಸರ್ ನನ್ನ ಎಲ್ಲ ಸಮಸ್ಯೆಗಳು ಇದರಲ್ಲಿ ಭಾಳ ಸಮಸ್ಯೆ ಇತ್ತು, ಹೋಗೋಕ್ಕೆ ಬೇಜಾರಾಗ್ತಿತ್ತು ನನ್ನ ತೋಟಕ್ಕೆ, ಇವತ್ತಿಗೆ ಈ ರೀತಿ ಆಗಿದೆ ಅಂತ ಒಂದು ಮೆಸೇಜ್ ಕಳಿಸಿದ್ದಾರೆ. ಇದು ಕಳೆದ ಒಂದು 20 ದಿನದಲ್ಲಿ ಆದಂತಹ ಬದಲಾವಣೆ. ಮೊದಲು ಹೇಗಿತ್ತು ಅನ್ನೋ ಒಂದು ಚಿತ್ರಗಳನ್ನು ನಾನು ಈ ವಿಡಿಯೋದ ಪ್ರಾರಂಭದಲ್ಲಿ ಹಾಕಿದ್ದೀನಿ. ಮತ್ತು ಅದಕ್ಕೆ ಏನು ಮಾಡಿದ್ದೀವಿ ಅಂತಲೂ ನಾವು ಹೇಳಿದ್ದೀವಿ ಅಲ್ಲಿ. ಹಾಗಾಗಿ ನಾವು ವೈಜ್ಞಾನಿಕವಾಗಿ ನಾವು ಕ್ರಮಗಳನ್ನು ಸರಿಯಾದ ಸಮಯದಲ್ಲಿ ತಗೊಂಡ್ರೆ ನಿಜವಾಗ್ಲೂ ಕೂಡ ಯಾವುದೇ ಸಮಸ್ಯೆಗಳನ್ನ ನಾವು ಬಗೆಹರಿಸೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಈ ಕಿರಣ್ KR ಪೇಟೆ ಇದೆಲ್ಲ ಇದೊಂದು ಸಣ್ಣ ನಿದರ್ಶನ. ವೀಕ್ಷಕರೆಲ್ಲರಿಗೂ ಧನ್ಯವಾದಗಳು.